ಅಂತೂ ಇಂತೂ KSET NOTIFICATION ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಧಿಸೂಚನೆ ಹೊರಬಿದ್ದಿದೆ. ಈ ಒಂದು ಅಧಿಸೂಚನೆ ಬಗ್ಗೆ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆ, ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಥವಾ KSET ಎರಡು ಸಾವಿರದ ಇಪ್ಪತ್ತೈದನ್ನ ನವೆಂಬರ್ ಎರಡರಂದು, ಓಕೆ, ಇದೇ ವರ್ಷ ನವೆಂಬರ್ ಎರಡರಂದು ಭಾನುವಾರದಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುತ್ತೆ. ಓಕೆ, ಆನ್ಲೈನ್ ಮೂಲಕ ಅರ್ಜಿಗಳನ್ನ ಈಗ ಕರೆಯಲಾಗತ್ತೆ. ಡೀಟೇಲ್ಸ್ ಅನ್ನ ಗಮನಿಸಿ. ಆನ್ಲೈನ್ ಮೂಲಕ ನೀವು ಯಾವಾಗ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ಆಗಸ್ಟ್ ಇಪ್ಪತ್ತೆಂಟರಿಂದ ಆರಂಭವಾಗಿ ಸೆಪ್ಟೆಂಬರ್ ಹದಿನೆಂಟರವರೆಗೆ ನೀವು ಆನ್ಲೈನ್ನಲ್ಲಿ ಅರ್ಜಿಗಳನ್ನ ಸಲ್ಲಿಸಬಹುದು. ಒಟ್ಟು ಇಪ್ಪತ್ತು ದಿನಗಳ ಕಾಲಾವಕಾಶ ನಿಮಗೆ ಕೊಡಲಾಗಿದೆ. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವನ್ನ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ನಿಗದಿಪಡಿಸಲಾಗಿದೆ. ಅರ್ಜಿ ಶುಲ್ಕ ಎಷ್ಟಿದೆ ಅನ್ನೋದನ್ನ ಮುಂದಿನ ಸ್ಲೈಡ್ ಅಲ್ಲಿ ತೋರಿಸ್ತೇವೆ. ಪ್ರವೇಶ ಪತ್ರ ಅಥವಾ ಹಾಲ್ ಟಿಕೆಟ್ ಇದು ಬಿಡುಗಡೆ ಆಗೋದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಪ್ರವೇಶ ಪತ್ರಿಕೆ ಬಿಡುಗಡೆ ಆಗತ್ತೆ ಹಾಗೂ ನವೆಂಬರ್ ಎರಡರಂದು KSET ಎರಡು ಸಾವಿರದ ಇಪ್ಪತ್ತೈದರ ಒಂದು ಪರೀಕ್ಷೆ ನಡೆಯುತ್ತೆ. ಓಕೆ, ಇದರ ವಯೋಮಿತಿಯನ್ನು ನೋಡೋದಾದ್ರೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತೆಗೆದುಕೊಳ್ಳಲು ಗರಿಷ್ಠ ವಯೋಮಿತಿ ಇರುವುದಿಲ್ಲ. ಓಕೆ, ಪರೀಕ್ಷಾ ಶುಲ್ಕ ಮತ್ತು ಪಾವತಿಸುವ ವಿಧಾನ ಗಮನಿಸಿ. ಸಾಮಾನ್ಯ ವರ್ಗ, ಪ್ರವರ್ಗ two A, two B, three A, three B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಶುಲ್ಕ ಇರುತ್ತೆ. ಪ್ರವರ್ಗ ಒಂದು S C, S T, P W D ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ ಏಳ್ನೂರು ರೂಪಾಯಿ ಫೀಸ್ ಅಥವಾ ಶುಲ್ಕ ಇರುತ್ತೆ. ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕದ ಬಗ್ಗೆ ನೋಡೋದಾದ್ರೆ KSET ಪರೀಕ್ಷೆಯಲ್ಲಿ ಒಟ್ಟು ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತೆ. ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆ ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಪರೀಕ್ಷಾ ದಿನಾಂಕ ಈಗಾಗಲೇ ತಿಳಿಸಿರುವಂತೆ ನವೆಂಬರ್ ಎರಡು. ಒಂದು ಅವಧಿಯಲ್ಲಿ ಈ ಕೆಳಗಂಡಂತೆ ಪರೀಕ್ಷೆ ನಡೆಯುತ್ತೆ. ಓಕೆ, ನವೆಂಬರ್ ಎರಡರಂದು ಪತ್ರಿಕೆ ಒಂದು ನೂರು ಅಂಕಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಐವತ್ತು ಪ್ರಶ್ನೆಗಳು ಕಡ್ಡಾಯವಾಗಿ ಇರುತ್ತೆ. ಆಮೇಲೆ ಪತ್ರಿಕೆ ಎರಡು ಎರಡು ನೂರು ಅಂಕಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ನೂರು ಪ್ರಶ್ನೆಗಳಿರುತ್ತವೆ. ಇವೆಲ್ಲ ನಡೆಯೋದು ನವೆಂಬರ್ ಎರಡರಂದು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ, ಅಂದ್ರೆ ಒಟ್ಟು ಮೂರು ಗಂಟೆಗಳ ಅವಧಿಯಲ್ಲಿ ಈ ಪರೀಕ್ಷೆ ನಡೆಯುತ್ತೆ. ಮಧ್ಯಾಹ್ನ ಒಂದು ಗಂಟೆಯ ನಂತರ ಮಾತ್ರ ಪರೀಕ್ಷಾ ಕೇಂದ್ರದಿಂದ ಅಭ್ಯರ್ಥಿಗಳಿಗೆ ಹೊರಗಡೆ ಬಿಡಲಾಗುವುದು. ಪತ್ರಿಕೆ ಒಂದರ ಬಗ್ಗೆ ನೋಡೋದಾದ್ರೆ ಸಾಮಾನ್ಯ ಪತ್ರಿಕೆಯು ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನ ಪರೀಕ್ಷಿಸುವುದಾಗಿರುತ್ತೆ. ಅಂದ್ರೆ ಈ ಪತ್ರಿಕೆಯು ಅಭ್ಯರ್ಥಿಗಳ ಒಂದು ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಿಸಿರುತ್ತೆ.
ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಗಳನ್ನು ಗ್ರಹಿಸುವ ಹಾಗೂ ಯೋಚನಾ ಸಾಮರ್ಥ್ಯವನ್ನ ಅಳೆಯುತ್ತದೆ. ಈ ಪತ್ರಿಕೆಯು ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ ಎರಡು ಅಂಕ ಇರುತ್ತೆ. ಪತ್ರಿಕೆ ಎರಡು ನೋಡೋದಾದ್ರೆ ಇದೊಂದು ವಿಷಯ ಪತ್ರಿಕೆ. ಈ ಪತ್ರಿಕೆಯು ಅಭ್ಯರ್ಥಿಯ ಆಯ್ಕೆ ಮಾಡಿರುವಂತಹ, ಸೆಲೆಕ್ಟ್ ಮಾಡಿರುವಂತಹ ವಿಷಯ ಆಗಿರುತ್ತೆ. ಅಭ್ಯರ್ಥಿಯಿಂದ ಅಭ್ಯರ್ಥಿಗೆ ಇದು ಚೇಂಜ್ ಆಗುತ್ತೆ. ಈ ಪತ್ರಿಕೆಯು ಆಯ್ಕೆ ಮಾಡಿದ ವಿಷಯಗಳಲ್ಲಿ ನೂರು ಕಡ್ಡಾಯ ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೂ ಎರಡು ಅಂಕಗಳಿರುತ್ತೆ, ಗರಿಷ್ಠ ಎರಡು ನೂರು ಅಂಕಗಳಿರುತ್ತೆ. ಓಕೆ, ಹೆಚ್ಚಿನ ಡೀಟೇಲ್ಸ್ ಅನ್ನ ಈ ಒಂದು ಅಧಿಸೂಚನೆಯ ಪಿ ಡಿ ಎಫ್ ಅಲ್ಲಿ ಸರ್ಕಾರ ಕೊಟ್ಟಿದೆ. ಈ ಒಂದು ಅಧಿಸೂಚನೆಯ ಪಿ ಡಿ ಎಫ್ ನಿಮಗೆ ಬೇಕಂದ್ರೆ ಟೆಲಿಗ್ರಾಮ್ನಲ್ಲಿ Smart Study Circle ಅಂತ ಸರ್ಚ್ ಮಾಡಿ ನಿಮಗೆ ಚಾನಲ್ ಬರುತ್ತೆ. ಇದು ಈ ಚಾನಲ್ ಅಲ್ಲಿ ಕೆಳಗಡೆ ನಿಮಗೆ ಪಿ ಡಿ ಎಫ್ ಅನ್ನ ಕೊಡಲಾಗಿದೆ. ನೀವು ಡೈರೆಕ್ಟ್ ಆಗಿ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯಿನ್ ಆಗಕ್ಕೆ ನಿಮಗೆ ಯಾವುದೇ ಫೀಸ್ ಇರೋದಿಲ್ಲ, ಫ್ರೀ ಆಗಿ Smart Study Circle ಅಂತ ಸರ್ಚ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ಅದನ್ನ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಈ ಒಂದು ಅಧಿಸೂಚನೆಯನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಗ ಬೇಗ ಒಂದು ಇಪ್ಪತ್ತೆಂಟನೇ ತಾರೀಕು ಸ್ಟಾರ್ಟ್ ಆದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ಗಳನ್ನ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಎಲ್ರಿಗೂ ಆಲ್ the best.